2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ ವೇಣು ಸರ್ ಅವರೇ, ನಮ್ಮ ಆತ್ಮೀಯ ಅಂಜನಾದ್ರಿ ಪ್ರೌಢಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಚಂದ್ರಣ್ಣ ಅವರೇ, ಸಮಾಜ ಸೇವಕರು ಅವರೇ, ಎಲ್ಲ ಸಂಘದ ನಿರ್ದೇಶಕರುಗಳೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಹಾಲು ಉತ್ಪಾದಕರು, ಮುಖ್ಯವಾಗಿ ಸಂಸ್ಥೆಯನ್ನು ಉಳಿಬೇಕಾಗಿದ್ರೆ ಉತ್ಪಾದಕರು ಇವರೆಲ್ಲರೂ ಬಂದಿದ್ದೀರಾ, ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಸದಸ್ಯರೆಲ್ಲರೂ ಆಯ್ತು ಆಯ್ತು ಆಯ್ತು. ಮುಖ್ಯವಾಗಿ ಇದು ನಮ್ಮೆಲ್ಲರ ಬದುಕು, ನಮ್ಮ ರೈತರು ನಾವು ಕಷ್ಟಪಡ್ತಕ್ಕಂಥವರು, ನಮ್ಮೆಲ್ಲರ ಬದುಕನ್ನು ನಾವು ಕಟ್ಕೊಳ್ಳೋದಕ್ಕೆ ಒಂದು ಸಂಸ್ಥೆಯನ್ನು ಓಪನ್ ಮಾಡಿಕೊಂಡು, ಒಂದು ಡೈರಿಯನ್ನು ಓಪನ್ ಮಾಡಿಕೊಂಡು, ನಮ್ಮದೇ ಹಾಲಾಗ್ತಕ್ಕಿರ್ತಕ್ಕಂಥವ್ರು ನಾವೇ ಸದಸ್ಯರಾಗಿ ನಮ್ಮಲ್ಲೇ ಒಬ್ಬರು ಅಧ್ಯಕ್ಷರನ್ನ, ಉಪಾಧ್ಯಕ್ಷರು, ಕಮಿಟಿಯನ್ನ ಮಾಡಿಕೊಂಡು ನಾವು ಹಾಲಾಗ್ತಾ ಇರೋದಕ್ಕೆ ತೊಂದರೆ ಇಲ್ದಿರ ನಮ್ಗೆ ಏನ್ ನಾವು ಒಕ್ಕೂಟಕ್ಕೆ ಹಾಲು ಹಾಕ್ತಿವಿ, ಅದರಿಂದ ಬರ್ತಕ್ಕಂಥ ಬಿಲ್ಲುಗಳೇನ್ ಬರ್ತದೆ, ನಾವ್ ಇಲ್ಲಿ ಏನ್ ಕ್ವಾಲಿಟಿ ಹಾಲು ಕೊಡ್ತಾ ಇದ್ದೀವಿ, ಸಂಘದಿಂದ ಏನ್ ಬರ್ತಾ ಇದೆ, ನಾವು ಮಾರಾಟ ಏನ್ ಹಾಲು ಮಾರಾಟ ಮಾಡ್ತಾ ಇದ್ದೀವಿ, ಸಂಘದಿಂದ ಏನ್ ಲಾಭ ಬರ್ತಾ ಇದೆಯಾ, ಏನು ಹೆಚ್ಚು ಕಡಿಮೆ ಏನಾಗ್ತಾ ಇದೆಯಾ, ಇದನ್ನು ಉಸ್ತುವಾರಿ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಉತ್ಪಾದಕರೆಲ್ಲ ಸೇರಿ ನಾವು ಒಂದು ಕಮಿಟಿಯನ್ನ ಮಾಡಿ ಈ ಒಂದು ವರ್ಷದಲ್ಲಿ ಆಗಿರ್ತಕ್ಕಂಥ 2023-24ರಲ್ಲಿ ಮಾರ್ಚಿಂದ ಮಾರ್ಚ್ವರೆಗೆ ಏನ್ ಲಾಭ ಬರ್ತಾ ಇದೆಯಾ, ನಷ್ಟ ಆಗ್ತಾ ಇದೆಯಾ, ನಮ್ ಕಮಿಟಿ ಅವ್ರು ಚೆನ್ನಾಗಿ ಡೈರಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರಾ ಇಲ್ಲ ಅನ್ನೋದಕ್ಕೆ ನಾವು ಸಾಮಾನ್ಯ ಸಭೆಯನ್ನು, ವಾರ್ಷಿಕ ಮಹಾಸಭೆಯನ್ನ ಕರೆದಿದ್ದೀವಿ. ಬೇರೆ ಯಾವ್ದನ್ನು ನಾವು ಮಾತಾಡ್ಬೇಕು, ಮಾತಾಡಿ ಎಲ್ಲ ಮಾತಾಡಲು ಬೇಕು ಅಂದ್ರೆ ಅಲ್ಲಿರ್ತಕ್ಕ ವರ್ಷದಲ್ಲಿ ಬಂದಿರತಕ್ಕಂಥ ನಾವು ಏನು ಹಾಲು ಮಾರಾಟ ಮಾಡಿದ್ದೀವಿ, ಆ ಹಾಲು ಮಾರಾಟಕ್ಕೆ ಏನು ಮತ್ತೆ ಬಿಲ್ ಬಂದಿದೆ, ಅದಕ್ಕೇನಾದ್ರೂ ಲಾಭ ಬಂದಿದ್ಯಾ, ನಷ್ಟ ಬಂದಿದ್ಯಾ, ನಷ್ಟ ಬರೋದಕ್ಕೆ ಏನಾದ್ರು ನಷ್ಟ ಏನಾದ್ರು ಬಂದಿದ್ರೆ ನಷ್ಟ ಬರೋದಕ್ಕೆ ಏನಾದ್ರು ಕಾರಣಗಳಿದ್ಯಾ, ಇವೆಲ್ಲ ನಾವು ಚರ್ಚೆ ಮಾಡ್ಬೇಕು, ಮುಕ್ತವಾಗಿ ಚರ್ಚೆ ಮಾಡ್ಬೇಕು. ಯಾರಿಗೆ ಏನು ಅಡ್ಡ ಆತಂಕ ಇಲ್ಲ, ಇದ್ರೆಲ್ಲ ಮಾಡ್ಬೇಕು. ಮಾಡಿದ್ರೇನೆ ಈ ಸಭೆಗೆ ಒಂದು ಅರ್ಥಗರ್ಭಿತ ಬರೋದು. ಆದ್ರಿಂದ ಇವಾಗ ನಮ್ಮ ವೇಣು ಸರ್ ಆವಾಗ್ಲೇನೆ ಓದಿದ್ದಾರೆ ಎಲ್ಲ, ವಿವರವಾಗಿ ಏನು ಎಷ್ಟು ಲಾಭ ಬಂದಿದೆ ಎಲ್ಲ ಹೋಗಿ ನಿವ್ವಳ ಲಾಭ 2,40,000 ಏನು ಚಿಲ್ಲರೆ ಲಾಭ ಬಂದಿದೆ. ಅದರಲ್ಲಿ ಬೋನಸ್ ಇಷ್ಟು ಪರ್ಸೆಂಟೇಜ್ ಅಂತ ಕೊಡ್ತಾರೆ. ಮುಖ್ಯವಾಗಿ ನಾವು ಉತ್ಪಾದಕರೆಲ್ಲ ತಿಳ್ಕೊಬೇಕಾಗಿರೋದು ಇನ್ನೊಂದೇನು ಮುಖ್ಯ ವಿಷಯ ಅಂದ್ರೆ, ಒಳ್ಳೆ ಕ್ವಾಲಿಟಿ ಹಾಲು ಕೊಡ್ಬೇಕು. ಎಲ್ಲ ಒಳ್ಳೆ ಕ್ವಾಲಿಟಿ ಹಾಲು ಕೊಟ್ಟಾಗ ನಮ್ಗೆ ಒಳ್ಳೆ ಬೆಲೆ ಸಿಗ್ತದೆ, ಒಳ್ಳೆ ಲಾಭ ಸಿಗ್ತದೆ, ಒಳ್ಳೆ ಬೋನಸ್ ಸಿಗ್ತದೆ. ಇವೆಲ್ಲಾನು ಸಿಗೋದಕ್ಕೆ ಕಾರಣ ಇರ್ತದೆ. ಇವಾಗ ಮೊನ್ನೆ ಮೀಟಿಂಗ್ ಕರೆದು ವೇಣು ಸರ್ ಅವರೆಲ್ಲ ಬಂದು ಹೇಳಿದ್ದಾರೆ ಅಂತ ಗೊತ್ತಾಯ್ತು. ಎಲ್ಲಾ ನಿರ್ದೇಶಕರು ಬಂದು ಇಲ್ಲೇ ಹಾಲು ಚೆಕ್ ಮಾಡ್ತಾನು ಇದ್ರು. ನಾನು ಹಾಲು ಎತ್ಕೊಂಡ್ ಬರ್ತೀನಿ, ಬಂದಾಗ ನಾನು ನೋಡ್ತಾ ಇರ್ತೀನಿ. ಯಾರ್ದು ಹಾಲು ಕ್ವಾಲಿಟಿ ಕಡಿಮೆ ಬರ್ತಾ ಇದ್ರೆ ಅವ್ರನ್ನು ಸ್ವಲ್ಪ ಸರಿ ಮಾಡ್ಕೋಬೇಕು. ಯಾವಾಗ್ಲೂ ಒಂದೇ ಹಾಕೊಂಡು ಹೋಗ್ತಾ ಇದ್ರೆ ಇವಾಗ ಎಲ್ರದೂನು ಆ ಆರ್ ಜನಕ್ಕೆ ನಾವು ಕೈಯಿಂದ ಕೊಡ್ಬೇಕಾಗತ್ತೆ. ಅದನ್ನ ಎಲ್ರು ತಿಳ್ಕೊಬೇಕು. ಯಾರು ಹಾಲು ಕ್ವಾಲಿಟಿ ಕಡಿಮೆ ಕೊಡ್ತಾ ಇದ್ದಾರೋ ಅವ್ರಿಗೆ ಒಬ್ರಿಗೆ ರೇಟ್ ಇಲ್ಲಿ ಕ್ವಾಲಿಟಿ ವೈಸ್ ಏನ್ ರೇಟ್ ಕೊಡ್ತಾ ಇಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಕಾಮನ್ ಕೊಡ್ತಾ ಇದ್ದೀವಿ ರೇಟು. ಅದನ್ನ ಕಡಿಮೆ ಯಾರು ಕೊಡ್ತಾ ಇದ್ದಾರೆ, ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಅವ್ರಿಗೂ ತಿಳಿ ಹೇಳ್ಬೇಕು, ನೋಡಪ್ಪ, ನಿಮ್ಗೂನು ಎಲ್ಲ ಒಂದೇ ರೇಟ್ ಕೊಡ್ತಾ ಇರೋದು, ನಿಮ್ ಕ್ವಾಲಿಟಿ ಪ್ರಕಾರ ರೇಟ್ ಕೊಟ್ರೆ ನಿಮ್ಗೆ ರೇಟ್ ಇನ್ನ ಕಡಿಮೆ ಬರ್ತದೆ. ಎಲ್ರಿಗೂ 30 ರೂಪಾಯಿ ಚಿಲ್ಲರೆ ಕೊಡೋಷ್ಟು ನಿಮ್ಗೆ ಬರಲ್ಲ, ನೀವು ಕ್ವಾಲಿಟಿ ಸರಿ ಮಾಡ್ಕೋಬೇಕು ಅಂತ ಡೈರೆಕ್ಟರ್ಗಳು ಡಿಗ್ರಿ ನೋಡಿದ್ದಾರೆ, ಅವ್ರಿಗೆ ಲಿಸ್ಟುನು ಒಂದು ಚಾರ್ಟ್ ಔಟ್ ಮಾಡಿದ್ದಾರೆ. ಅವ್ರಿಗೂ ಹೇಳ್ಬೇಕು, ಅವ್ರನ್ನು ಸರಿ ಮಾಡ್ಕೋಬೇಕು. ಯಾರ್ಯಾರು ಕಡಿಮೆ ಕ್ವಾಲಿಟಿ ಬರ್ತಾ ಇದ್ದೋ ಅದಕ್ಕೆ ಮಿನರಲ್ ಮಿಕ್ಸರ್ ಕೊಡ್ಬೇಕಾ, ಇಲ್ಲ ಇಲ್ಲ ಅಂದ್ರೆ ಡಾಕ್ಟರ್ ಏನಾದ್ರು ಕರ್ಸ್ಬೇಕಾ, ಇಲ್ಲ ಹಸುಗಳನ್ನ ಇಲ್ಲೇ ಕರ್ಕೊಂಡ್ ಬಂದ್ ಏನಾದ್ರು ಹಿಂಡ್ಬಿಟ್ಟು ನೋಡಿದ್ರೆ ಅಲ್ಲಿ ಆವಾಗ ಏನಾದ್ರು ಕರೆಕ್ಟ್ ಆಗಿ ಬರ್ತದ? ಅದೆಲ್ಲ ನಮ್ಮ ಸದಸ್ಯರೆಲ್ಲರೂ ನೋಡಿ ಇದೆಲ್ಲ ಗಮನಿಸಿದಾಗ ಮಾತ್ರ ನೀವು ನಿಮ್ಮನ್ನ 5 ವರ್ಷ ನಿಮ್ಗೆ ಅಧಿಕಾರ ಕೊಟ್ಟು ಇಲ್ಲಿ ಕೂರಿಸಿ ಒಂದು ಕಮಿಟಿ ಮಾಡಿದ್ದಕ್ಕೆ ನಿಮ್ಗೂನು ಒಂದು ಬೆಲೆ ಸಿಗ್ತದೆ. ಇಂಥವ್ರ ಕಮಿಟಿ ಅವರಾಗಿದೆ, ಅಧ್ಯಕ್ಷರು ಉಪಾಧ್ಯಕ್ಷರು ಕಮಿಟಿ ಅವರಾದಾಗ ನಮ್ಗೆ ಹಾಲು ಹಾಕಿದ್ದಕ್ಕೆ ಒಳ್ಳೆ ಬೆಲೆಯನ್ನು ಕೊಡಿಸಿದ್ದಾರೆ, ಒಳ್ಳೆ ಕ್ವಾಲಿಟಿ ಕೊಡಿಸಿದ್ದಾರೆ, ಒಳ್ಳೆ ಬೋನಸ್ಗಳು ಕೊಟ್ಟಿದ್ದಾರೆ ಅಂತ ನಿಮ್ಗೂ ಒಳ್ಳೆ ಹೆಸರು ಬರ್ತದೆ. ತಾವೆಲ್ಲರೂ ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ರೈತರು ಸಹ ಎಲ್ಲಿ ಫಾಲ್ಟ್ ಆಗ್ತಾ ಇದೆ, ಎಲ್ಲಿ ಕ್ವಾಲಿಟಿ ಹಾಲು ಕೊಡಕ್ ಆಗ್ತಾ ಇಲ್ಲ ಅನ್ನೋದನ್ನ ನಾವು ತಿಳ್ಕೊಂಡು ಒಳ್ಳೆ ಕ್ವಾಲಿಟಿ ಹಾಲು ಕೊಡೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ಬೇಕು. ದಯವಿಟ್ಟು ಯಾರ್ಯಾರು ಒಂದು ಎಂಟು ಜನನೋ 10 ಜನನೋ ಅಂತ ಇದ್ದಾರೆ, ಅವರನ್ನು ಸರಿ ಮಾಡ್ಕೋಬೇಕು. ಅದನ್ನ ಸರಿ ಮಾಡ್ಕೊಳ್ದಿದ್ರೆ ಡೈರಿ ಲಾಸ್ ಅಲ್ಲಿ ಹೋಗ್ತಾ ಇರ್ತದೆ. ಇವಾಗ ನಮ್ಗೆ ಏನ್ ಪ್ರಾಫಿಟ್ ಬರ್ತದೆ ಅದ್ರಲ್ಲಿ ಅವ್ರಿಗೆ ನಮ್ಮ ಕೈಯಿಂದ ಹಣ ಎತ್ತಿ ಅವ್ರಿಗೆ ಕೊಡ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇನ್ನ ಕ್ವಾಲಿಟಿ ಮಿಷಿನ್ ತಗೋ ಬರ್ಬೇಕು. ಯಾರು ಕ್ವಾಲಿಟಿ ಬರ್ತದೆ ಮಿಷಿನ್ ಚೆಕ್ ಹಾಕ್ಬಿಟ್ರೆ ಅವ್ರಿಗೆ 20 ರೂಪಾಯಿ ಬರ್ಬೋದು. ಒಳ್ಳೆ ಕ್ವಾಲಿಟಿ ಅಲ್ಲಿ ಕೊಟ್ಟವ್ರಿಗೆ 35 ರೂಪಾಯಿ, 40, 36 ರೂಪಾಯಿನೂ ಬರ್ಬೋದು. ಆ ತರ ಬರ್ತದೆ. ಅದನ್ನೆಲ್ಲ ಮಾಡೋದ್ ಬೇಡ, ಕಾಮನ್ ಆಗಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಎಲ್ರೂ ಕಾಮನ್ ರೇಟ್ ಕೊಡ್ತಾ ಇದ್ದಾರೆ. ಯಾರು ಕ್ವಾಲಿಟಿ ಕಡಿಮೆ ಕೊಡ್ತಾ ಇದ್ದಾರೆ ಅವರು ಇದನ್ನ ಸರಿ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಾದ್ರು ಹೆಚ್ಚು ಕಡಿಮೆ ಇದ್ರು ಇನ್ನ ಹೊಸದಾಗಿ ಕಾರ್ಯದರ್ಶಿ ಆಗಿದ್ದಾನೆ, ಹೇಳಪ್ಪ.
ಪರೀಕ್ಷೆ ಮಾಡ್ತಾರಲ್ಲ.
ತಾವೆಲ್ಲ ನಮ್ಮೆಲ್ಲರ ಸಹಕಾರ ಇವ್ರಿಗೂ ಕೊಡ್ಬೇಕು. ನಮ್ಮ ಕಮಿಟಿ ಏನಿದ್ದಾರೆ, ನೀವು ಸಹ ಬಂದು ಇಲ್ಲಿ ಕನಿಷ್ಠ ಪಕ್ಷ ಒಂದು ವಾರದಲ್ಲಿ ಒಂದ್ ದಿವಸ 2 ದಿವಸ ನಿಮ್ಮ ನಿರ್ದೇಶಕರು ಏನಿದ್ದಾರೆ ನೀವು ಬಂದು ಸ್ವಲ್ಪ ಇಲ್ಲಿ ಗಮನಿಸಿ ಇವೆಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.